ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜಾ. ನೀವು ಇಲ್ಲಿ ತನಕ TV Vikramaವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ದೆಹಲಿ ಪ್ರತಿಭಟನೆ ದಿನಕ್ಕೊಂದು ಮುಗ್ಗಲು ಬದಲಾಯಿಸ್ತಾ ಇದೆ, ದಿನಕ್ಕೊಂದು ಕತೆಗಳು ತೆರೆದುಕೊಳ್ತಾ ಇದೆ. ಅಲ್ಲಿ ಹೋರಾಟ ಮಾಡ್ತಿರೋರು ರೈತರಲ್ಲ ಅನ್ನೋದು ಎಂಥ ಸಾಮಾನ್ಯರಿಗೂ ಅರ್ಥ ಆಗುತ್ತೆ. ರೈತರ ಹೆಸರು ಹೇಳ್ಕೊಂಡು ಒಂದಷ್ಟು ಮಂದಿ ಡೆಲ್ಲಿಗೆ ಬೆಂಕಿ ಇಡೋಕೆ ಹೊರಟಿದ್ದಾರೆ. ಸಾವಿರಾರು ಟ್ರ್ಯಾಕ್ಟರ್ಸ್ಗಳನ್ನು ಮಾಡಿಫೈ ಮಾಡಿಕೊಂಡು ಡೆಲ್ಲಿ ಕಡೆಗೆ ತರಲಾಗ್ತಾ ಇದೆ. ಹೀಗೆ ಪ್ರತಿಭಟನೆ ಹೆಸರಲ್ಲಿ ಗಲಾಟೆ ಮಾಡೋಕೆ ಹೊರಟಿರೋ ನಕಲಿ ರೈತರನ್ನ yogiji ಮೊದಲೇ ಯುಪಿಗೆ ಕಾಲಿಡದಂತೆ ದಿಗ್ಬಂಧನ ಮಾಡಿದ್ದಾರೆ. ESMA 1966ರ ಕಾಯ್ದೆ, ಎಸೆನ್ಷಿಯಲ್ ಸರ್ವಿಸಸ್ ಮೇಂಟೆನೆನ್ಸ್ ಆಕ್ಟ್, ಅಗತ್ಯ ಸೇವೆಗಳ ಸಲುವಾಗಿ ಇರುವ ಕಾಯ್ದೆ. ಜನರ ಅಗತ್ಯ ವಸ್ತುಗಳಿಗೆ ದೈನಂದಿನ ಜೀವನಕ್ಕೆ ತೊಂದರೆ ಆಗಬಾರ್ದು ಅನ್ನುವ ಕಾರಣಕ್ಕೆ ಈ ಕಾಯ್ದೆ ಇದೆ. hariyana, punjab ಹಾಗೂ ಡೆಲ್ಲಿಯ protest ನೋಡಿ ಯೋಗಿಗೆ ಇದು ಯುಪಿಯನ್ನು ಬಿಡೋದಿಲ್ಲ ಅನ್ನೋದು ಗೊತ್ತಾಯ್ತು. ಅದಕ್ಕೆ ಕೂಡಲೇ ಈ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. 6 ತಿಂಗಳು ಕಾಲ ಯುಪಿಯಲ್ಲಿ ಯಾರು ಪ್ರತಿಭಟನೆ ಮಾಡೋ ಹಾಗಿಲ್ಲ, ಮಾಡಿದ್ರೆ ವಾರೆಂಟ್ ಇಲ್ಲದೆ ಜೈಲಿಗೆ ಹಾಕ್ತಾರೆ. ಜೊತೆಗೆ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. yogiji ಮೊದಲೇ ಇಂಥದೊಂದು ಕಾಯ್ದೆ ಜಾರಿಗೆ ತರ್ತಾರೆ. ಇನ್ನೊಂದು ಕಡೆ ರಾಕೇಶ್ ಟಿಕಾಯತ್ ಅವನ ಟ್ರ್ಯಾಕ್ಟರ್ಗೆ ಸೌಂಡ್ ಬಾಕ್ಸ್ ಸಿಕ್ಕಿಸಿಕೊಂಡು ಜನರನ್ನ ರೊಚ್ಚಿಗೆಬ್ಬಿಸೋಕೆ ಹೊರಟಿದ್ದ. ಆದ್ರೆ yogiji ಒಂದು ಕಮಿಟಿಯನ್ನ ರಚನೆ ಮಾಡ್ತಾರೆ. ಟಿಕಾಯತ್ ರ್ಯಾಲಿ ಮಾಡ್ತೀನಿ ಅಂತ ಹೇಳಿರುವ ಯುಪಿಯ ಏರಿಯಾಗಳಲ್ಲಿ ಸರ್ಕಾರದಿಂದ ರಚನೆ ಮಾಡಿರುವ ಈ ಕಮಿಟಿ ಹೋಗುತ್ತೆ. ನಿಜವಾದ ರೈತರ ಕಷ್ಟವನ್ನ ಆ ಕಮಿಟಿ ಆಲಿಸುತ್ತೆ, ಅದಕ್ಕೆ ಪರಿಹಾರ ಕೂಡ ನೀಡುತ್ತೆ. ರಾಕೇಶ್ ಟಿಕಾಯತ್ ಬ್ರೇನ್ ವಾಶ್ ಮಾಡಿದ ರೈತರಿಗೆ ಸತ್ಯಾಂಶದ ಅರಿವಾಗಲಿದೆ. ಇದರ ಜೊತೆಗೆ ಈಗ ಮತ್ತೊಂದು ಪ್ರಮುಖ ನಿರ್ಧಾರವನ್ನ ಯೋಗಿ ಸರ್ಕಾರ ತಗೊಂಡಿದೆ, ಅದು ಕಬ್ಬಿನ ಬೆಲೆ ಏರಿಕೆ. ಇದರಿಂದ ಯೋಗಿಗೆ ಏನು ಉಪಯೋಗ ಅಂದ್ರೆ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಕಬ್ಬನ್ನ ಬೆಳೆಯೋದು 2 ರಾಜ್ಯಗಳಲ್ಲಿ, UP ಮತ್ತು ಮಹಾರಾಷ್ಟ್ರ. ಹಾಗೆ ಅತಿ ಹೆಚ್ಚು ಲೋಕಸಭಾ ಸೀಟ್ಗಳು ಇರೋದು ಕೂಡ ಈ ರಾಜ್ಯಗಳಲ್ಲೇ. ಕಬ್ಬಿನ ಬೆಲೆಯನ್ನ 8% ಜಾಸ್ತಿ ಮಾಡಲಾಗಿದೆ. ಇದರಿಂದ ಯುಪಿಯಲ್ಲಿನ ಕಬ್ಬಿನ ರೈತರಿಗೆ ಹೆಚ್ಚು ಉಪಯೋಗ ಆಗುತ್ತೆ. ರಾಕೇಶ್ ಟಿಕಾಯತ್ ಅವನ ಯಾತ್ರೆಯನ್ನ ಪಶ್ಚಿಮ ಯುಪಿಯಿಂದ ಶುರು ಮಾಡ್ತಿದ್ದಾನೆ. ಆದ್ರೆ ಎಸ್ಮಾ ಕಾನೂನಿನ ವಿರುದ್ಧ ಆತ protest ಮಾಡಿದ್ರೆ ಆತನ ಮನೆಗೆ buldozer ಭೇಟಿ ಕೊಡೋದಂತೂ ಗ್ಯಾರಂಟಿ. ಇನ್ನು hariyana ಹಾಗೆ ಯುಪಿಯ ಕಾಪ್ ಪಂಚಾಯತ್ ಹೇಳ್ತಿದೆ, ನಮ್ಗೆ ಫ್ರೀ ಹ್ಯಾಂಡ್ ಕೊಡಿ, ನಾವು ಎಲ್ಲವನ್ನ ಸರಿ ಮಾಡ್ತೀವಿ ಅಂತ. ಇಲ್ಲಿವರೆಗೆ ಈ fake ರೈತರ protest ನಿಂದ 3 ಜನ ಪೊಲೀಸರ ಹತ್ಯೆ ಆಗಿದೆ. ಈಗ hariyana ಪೊಲೀಸರಿಗೆ ಹೆಚ್ಚು ಒತ್ತಡ ಇದೆ. ಈ ಕಡೆ punjab ಬಾರ್ಡರ್ನಲ್ಲೂ ಗಮನ ಇರಬೇಕು, ಆ ಕಡೆ ಡೆಲ್ಲಿ ಬಾರ್ಡರ್ ಅನ್ನ ಕೂಡ ನೋಡ್ಕೋಬೇಕು.
ಈ ಕಡೆ ರಾಜಸ್ಥಾನದಲ್ಲಿ ಕೂಡ ಕೆಲವರು ರೈತರ ಪ್ರತಿಭಟನೆಗೆ ಬೆಂಬಲಿಸ್ತೀವಿ ಅಂತ ಹೊರಟಿದ್ದಾರೆ. ಈ ಕಡೆ ಮಹಾರಾಷ್ಟ್ರದಲ್ಲೂ ಕೆಲವರು ಡೆಲ್ಲಿಗೆ ಹೊರಟಿದ್ದಾರೆ. ಅದೆಲ್ಲ ಬಿಡಿ, ಕರ್ನಾಟಕದಲ್ಲೂ ಕೂಡ ಅದಕ್ಕೆ ಬೆಂಬಲಗಳು ಸಿಗ್ತಿವೆ. ಯುಪಿಯಲ್ಲಿ yogiadityanath ಅವರು ಎಲ್ಲವನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಈ ವಿಷಯದಲ್ಲಿ ಯೋಗಿಜಿಯನ್ನ ಮೆಚ್ಚಲೇಬೇಕು. ಆದ್ರೆ ಸಮಸ್ಯೆ ಇರೋದು punjab, hariyana ಹಾಗೂ ಡೆಲ್ಲಿಯಲ್ಲಿ. ಕೇಜ್ರಿವಾಲ್ ಈ ಪ್ರತಿಭಟನೆಯನ್ನ ಕಂಟ್ರೋಲ್ ಮಾಡ್ತಾರಾ ಅಥವಾ ಇನ್ನೂ ಉರಿಯುವ ಬೆಂಕಿಗೆ ತುಪ್ಪ ಸುರಿತಾರಾ ಅನ್ನೋದೇ ಡೌಟ್. ಖುಷಿ ವಿಷಯ ಏನಂದ್ರೆ hariyana ರಾಜ್ಯದ ಪೊಲೀಸರು ಹಾಗೂ ಯುವಕರು ಇದನ್ನ ತಡಿತಾ ಇದ್ದಾರೆ. ಈ ಕಡೆ yogiji ರಾಕೇಶ್ ಟಿಕಾಯತ್ನ ರ್ಯಾಲಿ ಶುರುವಾಗೋದನ್ನೇ ಕಾಯ್ತಾ ಇದ್ದಾರೆ. Bulldozer ಆಲ್ರೆಡಿ ರೆಡಿ ಆಗಿದೆ. ಈ ಸಲ ಕೂಡ ಎಷ್ಟೋ ಇಲ್ಲೀಗಲ್ ಕಟ್ಟಡಗಳು, ಬಿಲ್ಡಿಂಗ್ಸ್ಗಳು ನೆಲಸಮ ಆಗಲಿದೆ. ನಕಲಿ ರೈತರು ಬೆಂಕಿ ಹಚ್ಚೋದಕ್ಕೆ ನೋಡ್ತಾ ಇದ್ದಾರೆ. ಆದ್ರೆ ಮೋದಿ ಸರ್ಕಾರ ಬೆಂಕಿ ಹತ್ತೋಕ್ಕೂ ಮುಂಚೆ ಆರಿಸೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಒಂದು ವಿಷಯ ಸ್ಪಷ್ಟ, ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಿರುವ ರೈತರಿಗೆ ಹೋರಾಟ ಮುಗಿಸುವ ಯೋಚನೆ ಇಲ್ಲ. ಸರ್ಕಾರ ಒಂದಷ್ಟು ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಹೊರಟರು ಪ್ರತಿಭಟನೆ ನಿಲ್ಲಿಲ್ಲ. ಯಾಕಂದ್ರೆ ಅವರಿಗೆ ಇಂಪಾರ್ಟೆಂಟ್ ಆ ಬೇಡಿಕೆ ಅಲ್ಲ, ಅವರಿಗೆ ಇಂಪಾರ್ಟೆಂಟ್ ಬೇಡಿಕೆ ಹೆಸರಿನಲ್ಲಿ ಮಾಡ್ತಿರುವ ಈ ಗಲಾಟೆ. ಬಟ್ ಇನ್ನು ಏನೇ ಷಡ್ಯಂತ್ರ ಮಾಡಿದ್ರೂ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಕೂತಿರೋದು ಮೋದಿ ಹಾಗೂ ಯೋಗಿ. ಯೋಗಿಜಿಗೆ ಮೋದಿಜಿ ಆಲ್ರೆಡಿ ಯುಪಿಯಲ್ಲಿ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಅಂದಮೇಲೆ ಪ್ರತಿಭಟನೆ ಮಾಡಿದ್ರೆ ಏನಾಗಬಹುದು ಲೆಕ್ಕ ಹಾಕಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.